ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿ ಅಭ್ಯಾಸವನ್ನು ಆರಂಭದಿಂದ ಮಾಡುವ. ಇದು ರಿಕ್ವೆಸ್ಟ್ ಆಗಿರುವ ವಿಡಿಯೋ ಕೂಡ, ಸಾರ್ವಜನಿಕ ಆಡಳಿತವನ್ನು ತಿಳಿಸಿ ಅಂತ ಕೇಳ್ಕೊಂಡಿದ್ದೀರಾ. ಖಂಡಿತವಾಗಿಯೂ ನನಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ನಿಮಗೆ ನಾನು ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನಿಸ್ತೇನೆ. ಸಾರ್ವಜನಿಕ ಆಡಳಿತದ ಬಗ್ಗೆ ಕೆಲವೊಂದು ವಿಡಿಯೋವನ್ನು ನಾನು ಹಳೆಯ ವಿಡಿಯೋ ಅಂದರೆ ತುಂಬ ಹಿಂದೆ ಮಾಡಿದ್ದೆ, ಕೆಲವೊಂದು ಪ್ಲೇಲಿಸ್ಟಲ್ಲಿ ಕೂಡ ಇದೆ, ಇನ್ನು ಕೆಲವೆಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಇವತ್ತಿನಿಂದ ಈ ಸಾರ್ವಜನಿಕ ಆಡಳಿತದ ಸಂಪೂರ್ಣ ಅಭ್ಯಾಸವನ್ನು ಮಾಡುವ. ಈ ಪುಸ್ತಕದಲ್ಲಿ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಒಂದು ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳಿ. ಅಂತಿಮ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕು ಅಂತ ಹೇಳಿ ಒಂದು ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳಿ. ಯಾವುದಕ್ಕೂ ಮೊದಲು ನಾವು ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ಳುವ. ಹಳೆಯ ಪ್ರಶ್ನೆ ಪತ್ರಿಕೆ ಯಾರಲ್ಲಿ ಯಾರಿಗೆಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳು ನೋಡ್ಕೊಂಡಿದ್ದೀರಾ ಅವರು ಅವರಿಗೆ ಪ್ರಶ್ನೆಗಳು ಹೇಗೆ ಬರ್ತದೆ ಅಂತ ನಿಮಗೆ ಗೊತ್ತಿರ್ತದೆ. ಇನ್ನು ಕೆಲವರು ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಳಿಲ್ಲ ಅಂತಾದರೆ ಅದನ್ನೊಮ್ಮೆ ನೋಡ್ಕೊಳ್ಳಿ. ಆದರೆ ಈಗಾಗಲೇ ಅಂತಿಮ ಬಿ ಎಗೆ ಬಂದಿದ್ದೀರಾ, ಆದ ಕಾರಣ ನಿಮಗೆ ಎಲ್ಲ ಕೂಡ ಗೊತ್ತಿರ್ತದೆ. ಪ್ರಥಮ ಬಿ ಎ, ದ್ವಿತೀಯ ಬಿ ಎಲ್ಲಿ ಯಾವ ರೀತಿ ಪ್ರಶ್ನೆಗಳು ಬಂದಿರ್ತದೆ ರಾಜ್ಯಶಾಸ್ತ್ರದಲ್ಲಿ, ಅದೇ ರೀತಿಯಾಗಿ ಬರುವಂಥದ್ದು, ಏನು ವ್ಯತ್ಯಾಸ ಇಲ್ಲ. ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ, ಹದಿನೈದು ಅಂಕದ ಪ್ರಶ್ನೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬಂದಿದೆ ಅಂತ ನೋಡುವ. ವಿಭಾಗ ಎಯಲ್ಲಿ ಐದು ಅಂಕದ ಪ್ರಶ್ನೆಗಳು ಬಂದಿರುವಂಥದ್ದು. ಸಾರ್ವಜನಿಕ ಆಡಳಿತದ ಅರ್ಥವನ್ನು ತಿಳಿಸಿ, ಖಾಸಗಿ ಆಡಳಿತದ ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ, ನೇಮಕಾತಿಯ ವಿಧಗಳನ್ನು ತಿಳಿಸಿ, ನಿವೃತ್ತಿಯ ಸೌಲಭ್ಯಗಳನ್ನು ಪಟ್ಟಿ ಮಾಡಿ, ಆಯವ್ಯಯದ ಮಹತ್ವವನ್ನು ತಿಳಿಸಿ, ಲೆಕ್ಕಪತ್ರ ನಿರ್ವಹಣೆ ಮತ್ತು ಲೆಕ್ಕ ಪರಿಶೋಧನೆಯ ಅರ್ಥವನ್ನು ತಿಳಿಸಿ, ಸಾರ್ವಜನಿಕ ಆಡಳಿತದ ಮಹತ್ವವನ್ನು ವಿವರಿಸಿ. ಇದು ಹತ್ತು ಅಂಕದ ಪ್ರಶ್ನೆಗಳು. ಸಾರ್ವಜನಿಕ ಆಡಳಿತದ ಮಹತ್ವವನ್ನು ವಿವರಿಸಿ, ಏಕ ಆದೇಶ ತತ್ವವನ್ನು ಚರ್ಚಿಸಿ, ನಿಯೋಜಿತ ಶಾಸನಾಧಿಕಾರದ ಬೆಳವಣಿಗೆಗೆ ಕಾರಣಗಳನ್ನು ನೀಡಿ, ನೌಕರರಲ್ಲಿ ಮನೋಸ್ಥೈರ್ಯ ವೃದ್ಧಿಸುವ ಅಂಶಗಳನ್ನು ಪರಿಶೀಲಿಸಿ, ಉತ್ತಮ ಆಯವ್ಯಯದೊಂದರ ತತ್ವಗಳನ್ನು ತಿಳಿಸಿ. ಇನ್ನು ವಿಭಾಗ ಸಿಯಲ್ಲಿ ಹದಿನೈದು ಅಂಕದ ಪ್ರಶ್ನೆಗಳು. ಮುಖ್ಯ ಕಾರ್ಯನಿರ್ವಾಹಕನ ಪಾತ್ರ ಮತ್ತು ಕಾರ್ಯಗಳನ್ನು ವಿವರಿಸಿ, ಮಾನವ ಸಂಬಂಧಗಳ ಸಿದ್ಧಾಂತವನ್ನು ವಿಶ್ಲೇಷಿಸಿ, ನಿರ್ವಹಣೆಯ ಅರ್ಥ ಮತ್ತು ಕಾರ್ಯಗಳನ್ನು ಚರ್ಚಿಸಿ, ಆಡಳಿತದ ಮೇಲೆ ಜನತಾ ನಿಯಂತ್ರಣದ ಕ್ರಮವನ್ನು ಪರಿಶೀಲಿಸಿ. ಇದು ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು.
ಇದೆಲ್ಲ ಕೂಡ ನೀವು ನೋಡಿದರೆ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನೇ ಕೊಟ್ಟಿರ್ತಾರೆ. ಏನೋ ಹೊಸತಾಗಿ ಒಂದು ಕೊಡುವಂಥದ್ದಲ್ಲ, ಎಲ್ಲ ಆ ಪುಸ್ತಕದಲ್ಲಿ ಇರುವಂತಹ ಪ್ರಶ್ನೆಗಳನ್ನೇ ಕೊಡ್ತಾರೆ. ಅದರಲ್ಲೂ ಕೂಡ ರಿಪೀಟ್ ಆಗಿ ಕೇಳುವಂತಹ ಪ್ರಶ್ನೆಗಳೇ ಅಂತ ಇರ್ತದೆ, ಅದನ್ನೇ ಅವರು ಕೊಡುವಂಥದ್ದು. ಇನ್ನು ಐದು ಅಂಕದ್ದಿರ್ಬೋದು, ಹತ್ತು ಅಂಕದ್ದು, ಹದಿನೈದು ಅಂಕದ್ದು. ಈಗ ಒಂದು ವರ್ಷದಲ್ಲಿ ಅವರು ಹದಿನೈದು ಅಂಕಕ್ಕೆ ಕೊಟ್ಟ ಪ್ರಶ್ನೆಯನ್ನು ಮತ್ತೊಂದು ವರ್ಷಕ್ಕೆ ಅವರೇನು ಮಾಡ್ತಾರೆ, ಅದನ್ನು ಹತ್ತು ಅಂಕಕ್ಕೆ ಕೊಡ್ತಾರೆ. ಅಥವಾ ಐದು ಅಂಕಕ್ಕೆ ಕೊಟ್ಟ ಪ್ರಶ್ನೆಯನ್ನೇ ಮತ್ತಿನ ವರ್ಷಕ್ಕೆ ಅವರು ಹತ್ತು ಅಂಕಕ್ಕೆ ಕೇಳ್ತಾರೆ. ಇದೇ ರೀತಿ ಅಂಕಗಳಲ್ಲಿ ಬದಲಾವಣೆಗಳನ್ನು ಮಾಡ್ತಾರೆ ಅಷ್ಟೇ ವಿನಃ ಪ್ರಶ್ನೆಗಳು ಅದೇ ಇರ್ತದೆ ಸ್ನೇಹಿತರೆ. ಆ ಪ್ರಶ್ನೆಗಳು ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನೇ ಅವರು ಕೊಡುವಂಥದ್ದು. ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ನಾನು ಎಲ್ಲ ಕೂಡ ಹೇಳ್ತಾ ಹೋಗ್ತೇನೆ. ಮುಖ್ಯವಾದಂಥ ಪ್ರಶ್ನೆಗಳು ಬ್ಲಾಕ್ ಒಂದರಿಂದ ಎರಡು, ಮೂರು, ನಾಲ್ಕು, ನಾಲ್ಕು ಬ್ಲಾಕ್ ಬ್ಲಾಕಿಂದಲೂ ಕೂಡ ನಾವು ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ನಿಮಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಗೂಗಲಲ್ಲಿ ನೀವು ಕೂಡ ಅದನ್ನು ನೋಡ್ಕೊಳ್ಬೋದು. ಗೂಗಲಿಗೆ ಹೋಗಿ old question paper K S O ಯುನವರ old question papers ಅಂತ ಹಾಕಿದರೆ ಅವರು ಅದರಲ್ಲಿ ಎಲ್ಲ ಪ್ರಶ್ನೆ ಪತ್ರಿಕೆಗಳು ನಮಗೆ ಸಿಗ್ತದೆ. ಆ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ನಾನು ಪದೇ ಪದೇ ಯಾವುದು ಪ್ರಶ್ನೆ ರಿಪೀಟ್ ಆಗಿದೆ, ಐದು ಅಂಕಕ್ಕಿರ್ಬೋದು, ಹತ್ತು ಅಂಕಕ್ಕಿರ್ಬೋದು, ಹದಿನೈದು ಅಂಕಕ್ಕಿರ್ಬೋದು, ಅದನ್ನು ಗುರುತನ್ನು ಹಾಕ್ಕೊಂಡು ನಿಮಗೆ ನಾನು ತಿಳಿಸ್ಕೊಡುವಂಥದ್ದು. ಬ್ಲಾಕ್ ಒಂದರಿಂದ ಯಾವುದನ್ನು ಓದ್ಕೊಳ್ಬೇಕು, ಅದರಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಯಾವುದು, ಎರಡರಿಂದ ಬ್ಲಾಕ್ ಮೂರು, ಬ್ಲಾಕ್ ನಾಲ್ಕರಲ್ಲಿ ಬಂದಿರುವ ಪ್ರಶ್ನೆಗಳನ್ನು ನಾವು ನೋಡ್ಕೊಳ್ಳುವ. ಮುಂದಿನ ವಿಡಿಯೋದಲ್ಲಿ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.